ನೋಡಿ, ಇವಾಗ ನ್ಯೂಟ್ರಲ್ ಇದೆಯಾ, ಫಸ್ಟ್ ಗೇರ್ಗೆ ಹಾಕ್ತೆ. ಗೇರ್ ಇದೆ ಈ ಗಾಡೀಲಿ. ಇಂಡಿಕೇಟರ್ನ ಈ ಸೈಡ್ ಪ್ಯಾನಲಲ್ಲಿ ಇಂಟಿಗ್ರೇಟ್ ಮಾಡಿದ್ದಾನೆ. ಆ್ಯಂಡ್ ಈ ಗಾಡಿ ಬಂದು ನಾರ್ಮಲ್ ಬೆಲ್ಟ್ ಡ್ರೈವ್ ಅಲ್ಲ, ಚೈನ್ ಡ್ರೈವ್ ಮೆಕ್ಯಾನಿಸಮ್ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ಒಂದು ಸ್ಪಿನ್ನ ಕೊಟ್ಬಿಟ್ಟವನೇ. ಸಖತ್ತಾಗಿರ್ತದೆ ಗಾಡಿ ಹೋಗ್ಬೇಕಾದ್ರೆ ಇದನ್ನ ನೋಡೋಕ್ಕೆ. ಯಾವುದಿದು ಅಂದರೆ matter electric bike. ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಕೂಡ ಒಂದು ಒಳ್ಳೆ ಎಲೆಕ್ಟ್ರಿಕ್ ಬೈಕ್ನ ತಗೊಬಂದು. ಈ ಗಾಡಿ ವಿಶೇಷತೆ ಏನಂದರೆ, ಮೊದಲನೇ ಸಲ ಇಂಡಿಯಾದಲ್ಲಿ ಒಂದು ಎಲೆಕ್ಟ್ರಿಕ್ ಬೈಕಲ್ಲಿ ಗೇರ್ನ ಕೊಟ್ಟಿದ್ದಾರೆ. ಸುಮ್ಮನೆ ಏನೋ ಡಮ್ಮಿ ಗೇರಲ್ಲ, ನಾರ್ಮಲಾಗಿ ನಾವು ಪೆಟ್ರೋಲ್ ಗಾಡಿಗಳಲ್ಲಿ ಯಾವ ಥರ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಅಂತ ಹಂಗೆ ಹಾಕೊಂಡು ಹೋಗ್ತೀವಿ, ಹಂಗೆ 1 ಡೌನ್ 3 ಅಪ್. ಅಷ್ಟೇ ಅಲ್ಲ, ಈ ಗಾಡೀಲಿ ನಾರ್ಮಲಾಗಿ 3 ರೈಡಿಂಗ್ ಮೋಡ್ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು ಸಿಟಿಲಿದ್ದೀನಿ, ಎಕೋ ಮೋಡ್ಗೆ ಹಾಕ್ಬೇಕಂದ್ರೆ ಎಕೋಗೆ ಶಿಫ್ಟ್ ಆಗುತ್ತೆ. ಇಲ್ಲ ನಾನು ಸ್ವಲ್ಪ ಸ್ಪೀಡಾಗಿ ಹೋಗ್ತೀನಿ ಅಂದರೆ ಸ್ಪೋರ್ಟ್ಸ್ ಮೋಡ್ ಕೂಡ ಕೊಟ್ಟಿದ್ದಾರೆ. ಯಾವುದಪ್ಪ ಈ ಗಾಡಿ ಅಂದರೆ matter electric bike. ಇವಾಗ ಹೊಸದಾಗಿ ಬೆಂಗಳೂರಲ್ಲಿ ಇವಾಗ ಶೋರೂಮ್ನ ಓಪನ್ ಮಾಡಿದ್ದಾರೆ, ಜೊತೆಗೆ ಟೆಸ್ಟ್ ಡ್ರೈವ್ ಕೂಡ ಸಿಗ್ತಾ ಇದೆ. ಸೊ ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಗಾಡಿ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲದಾಗಿ ಗಾಡಿಯ ಒಂದು ಫ್ರಂಟ್ ಲುಕ್ ಬಗ್ಗೆ ಮಾತಾಡಿದ್ರೆ, ಫ್ರಂಟ್ ಲುಕ್ಕು ಒಂಥರ ಸಖತ್ತಾಗಿ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಸೈಡು DRL light ಕೊಟ್ಟಿದ್ದಾರೆ, LED. ಜೊತೆಗೆ ಸೆಂಟರಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಪ್ರೊಜೆಕ್ಟರ್ ಲೈಟ್. ಸೊ ಗಾಡಿ ಆನ್ ಆದಮೇಲೆ ನಮಗೆ ಈ ಲೈಟ್ ಆನ್ ಆಗುತ್ತೆ. ಜೊತೆಗೆ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಜೊತೆಗೆ ಈ ಗಾಡಿಯಲ್ಲಿ ಫ್ರಂಟ್ ಆ್ಯಂಡ್ ರೇರ್ ಎರಡೂ ಕೂಡ ಡಿಸ್ಕ್ ಬ್ರೇಕ್ ಇದೆ, ನೋಡ್ತಾ ಇರ್ಬೋದು. ಸೊ ಫ್ರಂಟಲ್ಲೂ ಡಿಸ್ಕ್ ಬ್ರೇಕ್ ಇದೆ, ವಿತ್ ABS ಇದೆ. ಸೊ ABS ಜೊತೆಗೆ ಡಿಸ್ಕ್ ಬ್ರೇಕ್ ಇದೆ, ಜೊತೆಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಆ್ಯಂಡ್ 17 ಇಂಚಿನ ಒಂದು MRF tubeless ಟೈರ್ನ ಯೂಸ್ ಮಾಡಿದ್ದಾರೆ. ಅಲಾಯ್ ವೀಲು, ಗಾಡೀಲಿ ಲಿಕ್ವಿಡ್ ಕೂಲಿಂಗ್ ಸಿಗುತ್ತೆ, ರೇಡಿಯೇಟ್ರು. ಜೊತೆಗೆ ಈ ಗಾಡೀಲಿ ಡ್ಯೂಯಲ್ ಕ್ರಾಡಲ್ ಚಾಸಿನ ಯೂಸ್ ಮಾಡಿದ್ದಾರೆ. ಬ್ಯಾಟ್ರಿ ಬಂದು ಇಲ್ಲಿ ಮೌಂಟ್ ಆಗಿದೆ. ಸ್ಪಿನ್ ಏನು ನೋಡ್ತಾ ಇದ್ದಾರೆ, ಇದೊಂದು ಈ ಸ್ಪಿನ್ನು ಸುಮ್ಮನೆ ನೋಡೋಕೆ ಮಾತ್ರ ಅಲ್ಲ, ಗಾಡಿ ಆನ್ ಆದಾಗ ತಿರುಗುತ್ತೆ. ಸೊ ಒಳ್ಳೆ ಡುಕಾಟಿಲಿ ನಾವು ಯಾವ ಥರ ನೋಡ್ತೀವಿ ಆ ಥರ ಒಂದು ಸ್ಪಿನ್ನರ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾರ್ಮಲಾಗಿ ನಮಗೆ ಪೆಟ್ರೋಲ್ ಗೇರ್ ಗಾಡೀಲಿ ಯಾವ ಥರ ಇರುತ್ತೆ ಆ ಥರ ರೇರ್ ಬ್ರೇಕ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ರೇರ್ ಕುಂತ್ಕೊಳ್ಳೋರಿಗೆ ಫುಟ್ ರೆಸ್ಟ್ ಇರುತ್ತೆ. ಹಾಗೆ ಬರೋದಾರೆ ರೇರಲ್ಲಿ ಕಾಯಿಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸೊ ಕಾಯಿಲ್ ಸಸ್ಪೆನ್ಷನು ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ 17 ಇಂಚಿನ ಒಂದು ಅಲಾಯ್ ವೀಲ್ನ ಕೊಟ್ಟಿದ್ದಾರೆ, ಟ್ಯೂಬ್ಲೆಸ್ ಟೈರು. ಇನ್ನು ರೇರ್ ಪ್ರೊಫೈಲ್ ಬರೋದಾದ್ರೆ ರೇರಲ್ಲಿ ನಮಗೆ ಟೈಲೈಟು ಈ ಥರ ಸ್ಟೈಲಿಶ್ ಆಗಿದೆ. ಜೊತೆಗೆ ಮಡ್ಗಡ್ನ ನೋಡ್ತಾ ಇರ್ಬೋದು. ಆ್ಯಂಡ್ ಹಿಂದ್ಗಡೆ ನಿಮಗೆ ಇಂಡಿಕೇಟರು LED indicator ಕೊಟ್ಟಿದ್ದಾರೆ, ಫ್ಲೋಯಿಂಗ್ ಇಂಡಿಕೇಟರು, ಫ್ಲೋ ಆಗುತ್ತೆ ಇಂಡಿಕೇಟರ್ ಲೈಟು, ನೋಡೋಕೆ ಚೆನ್ನಾಗಿದೆ. ಹಾಗೆ ಇಲ್ಲಿ ಸ್ಯಾರಿಗಳನ್ನ ನೋಡ್ಬೋದು. ಮತ್ತು ಈ ಗಾಡೀಲಿ ಬೆಲ್ಟ್ ಡ್ರೈವ್ ಇಲ್ಲ, ಸೊ ಚೈನ್ ಡ್ರೈವ್ ಮೆಕ್ಯಾನಿಸಮ್ನ ಯೂಸ್ ಮಾಡಿದ್ದಾರೆ. ಅಷ್ಟಲ್ದಿರ ಈ ಗಾಡಿ ಸ್ಪೆಷಲ್ಲು ಗೇರ್ ಲಿವರು ಇಲ್ಲಿ ಸಿಗುತ್ತೆ.
ಸೊ ಲುಕ್ ವೈಸ್ ನೋಡಿದ್ರೆ ಸೈಡ್ ಲುಕ್ಕು ಈ ಥರ ಇದೆ. ಸೊ ನಿಮಗೆ ಇದು ದೂರದಿಂದ ನೋಡಿದ ತಕ್ಷಣ ಯಾವುದೇ ಥರ ಎಲೆಕ್ಟ್ರಿಕ್ ಬೈಕ್ ಅಂತ ಗೊತ್ತೇ ಆಗಲ್ಲ, ಏನೋ ಒಂದು ಪೆಟ್ರೋಲ್ ಗಾಡಿನೇ ಇರ್ಬೋದು, ಹೊಸ್ದಾಗಿ ಬಂದಿರೋದು ಅಂತ ಅನಿಸುತ್ತೆ. ಬಟ್ ಇದು ಎಲೆಕ್ಟ್ರಿಕ್ ಬೈಕು. ಇನ್ನು ರೇರ್ ಹಿಂದೆ ಕುಂತ್ಕೊಳ್ಳೋರಿಗೆ ಒಳ್ಳೆ ಮೆಟಲ್ ಸಪೋರ್ಟ್ನ ಕೊಟ್ಟಿದ್ದಾರೆ. ಸೀಟು ನಿಮಗೆ ಸ್ಪೇಷಿಯಸ್ ಆಗಿದೆ, ಹಿಂದೆ ಕುಂತ್ಕೊಳ್ಳೋರು ಇರ್ಬೋದು, ಮುಂದೆ ಕುಂತ್ಕೊಳ್ಳೋರ್ಗಿರ್ಬೋದು. ಬನ್ನಿ ಇವಾಗ ಗಾಡಿನ ಓಡಿಸೋಣ. ಈ ಗಾಡಿಲಿ ಯಾವುದೇ ಥರ ಕೀ ಇಲ್ಲ, ಸೊ ಕೀಲೆಸ್ಸು, ರಿಮೋಟ್ ಕೀ ಬರುತ್ತೆ. ಈ ಕೀನ ನಾವು ಜೋಬಲ್ಲಾದ್ರು ಇಟ್ಕೋಬೋದು, ಇಲ್ಲಾಂದ್ರೆ ಇಲ್ಲೊಂದು ಪಾಕೆಟ್ನ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಇಟ್ಕೊಂಡು ಹೋಗ್ಬೋದು, ಯಾವುದೇ ಥರ ಬೀಳಲ್ಲ ಅಂತ ಹೇಳ್ತಾರೆ. ಬಟ್ ಯಾಕೆ ಬೇಕು, ಜೋಬಲ್ಲಿ ಇಟ್ಕೊಂಡು ಹೋಗೋಣ, ಸೇಫರ್ ಸೈಡು. ಸೊ ಅದು ಬಿಟ್ಟರೆ ಗಾಡಿನ ಆನ್ ಮಾಡೋಕ್ಕೆ ಇಲ್ಲಿ ಎರಡು ಸ್ವಿಚ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗಾಡಿನ turn on and turn off ಎರಡೂ ಮಾಡ್ಬೋದು. ಅದು ಬಿಟ್ಟರೆ ಸೈಡ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಸೊ ಸೈಡ್ ಸ್ಟ್ಯಾಂಡ್ ಎತ್ತಿಲ್ಲ ಅಂದರೆ ನಮಗೆ ಗಾಡಿ ಯಾವುದೇ ಥರ ವರ್ಕ್ ಆಗಲ್ಲ. ಆ್ಯಂಡ್ ಮ್ಯಾಪ್ ಬಂದು ಮ್ಯಾಪ್ my India ಮ್ಯಾಪ್ನ ಯೂಸ್ ಮಾಡಿದ್ದಾರೆ. ಇನ್ನು ಈ ಡಿಸ್ಪ್ಲೇ ಬಂದು 7 inch TFT display. ಇದರಲ್ಲಿ ಒಂದಷ್ಟು ಸ್ಮಾರ್ಟ್ ಫೀಚರ್ಸ್ನ ಕೊಟ್ಟಿದ್ದಾರೆ. ಸೊ ಮೇನಾಗಿ ಮ್ಯಾಪ್ ಇದೆ, ಜೊತೆಗೆ ನಾವು ಪ್ರೊಫೈಲ್ನ ಸೆಟ್ ಮಾಡ್ಕೋಬೋದು. ಸೊ ಪ್ರೊಫೈಲ್ ಸೆಟ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ಗಳನ್ನ, ನಮ್ಮದು ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು ಅಥವಾ ವೆಹಿಕಲ್ ರಿಜಿಸ್ಟ್ರೇಷನ್ ಅಥವಾ ಇನ್ಶೂರೆನ್ಸು ಅವೆಲ್ಲ ಅಪ್ಲೋಡ್ ಮಾಡ್ಬೋದು. ಜೊತೆಗೆ ನಮಗೆ ಕಸ್ಟಮೈಸ್ ಆಪ್ಷನು, ಜೊತೆಗೆ ಸರ್ವಿಸ್ ಸೆಂಟರ್ದು ಏನಾರು ಹೆಲ್ಪ್ ಬೇಕು ಅಂದರೆ ಕಸ್ಟಮರ್ ನಂಬರ್ನ ಕೊಟ್ಟಿದ್ದಾರೆ, ಕಸ್ಟಮರ್ ಕೇರ್ ನಂಬರ್ನ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಗಾಡಿದು ಏನಾರು ಎರರ್ಸ್ ಇತ್ತು ಅಂದರೆ ನೋಟಿಫಿಕೇಶನ್ ಮುಖಾಂತರ ತೋರಿಸ್ತಾ ಇರ್ತದೆ. ಅದಾದಮೇಲೆ ಇದೇನಿದೆ ಇದು, ಸೊ ಗಾಡಿದು ಅನಾಲಿಟಿಕ್ಸು, ಸೆಟ್ಟಿಂಗಲ್ಲಿ ನಾವು ಡಿಸ್ಪ್ಲೇನ, ಕನೆಕ್ಟಿವಿಟಿ, ಸೌಂಡು, ಬ್ಯಾಟ್ರಿ ಹೆಲ್ತು ಯಾವ ಥರ ಇದೆ ಅಂತ ಒಂದಷ್ಟು ಸ್ಮಾರ್ಟ್ ಫೀಚರ್ಸ್ನ ಕೊಟ್ಟಿದ್ದಾರೆ. ಈ ಸ್ವಿಚ್ಚು ನಾವು ಗಾಡಿಯಲ್ಲಿರುವಂಥ ಮೋಟ್ರನ್ನ ಆನ್ ಮಾಡೋಕ್ಕೆ ಯೂಸ್ ಆಗುತ್ತೆ, ಜೊತೆಗೆ ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ. ಆ್ಯಂಡ್ ಈ ಸೈಡು ನ್ಯಾವಿಗೇಷನ್ ಬಟನು, ಹಾರನ್ನು ಮತ್ತು ಇಂಡಿಕೇಟರು ಮತ್ತು ಪಾಸಿಂಗ್ ಲೈಟ್ನ ಕೊಟ್ಟಿದ್ದಾರೆ. ಬನ್ನಿ ಜಾಸ್ತಿ ತಡ ಮಾಡದೆ ಗಾಡಿನ ಓಡಿಸೋಣ. ಸ್ಪೋರ್ಟ್ಸ್ ಮೋಡಿದೆ, ಎಕೋ ಮೋಡ್ಗೆ ಹಾಕೊಡ್ತಾ ಇದ್ದೇನೆ. ಗಾಡಿ ಮೋಟರ್ ಆನ್ ಮಾಡೋಣ. ಓಕೆ, ಗಾಡಿ ಮೋಟರ್ ಆನ್ ಆಯಿತು. ಫಸ್ಟ್ನೇ ಗೇರ್ ಇದೆ, ನೋಡ್ತಾ ಇರ್ಬೋದು. ನಾವು ನ್ಯೂಟ್ರಲ್ ಕೂಡ ಹಾಕೋಬೋದು, ನೋಡ್ತಾ ಇರ್ಬೋದು. ಇವಾಗ ಗಾಡೀಲಿ ನ್ಯೂಟ್ರಲ್ ಅಂತ ತೋರಿಸುತ್ತೆ. ಸೇಮ್ ನಮಗೆ ನಾರ್ಮಲಾಗಿ ಒಂದು ಗೇರ್ ಗಾಡಿ ತಗೋತೀವಿ ಅಂದರೆ ಗೇರ್ ಗಾಡೀಲಿ ಯಾವ ಥರ ನಮಗೆ ಫಸ್ಟ್ ಗೇರಲ್ಲಿ ಇದ್ದೀವಿ, ಸೆಕೆಂಡ್ ಗೇರಲ್ಲಿ ಇದ್ದೀವಿ ಅಂತ ಒಂದು ಇಂಡಿಕೇಶನ್ ತೋರಿಸುತ್ತೆ. ಆ ಥರ ಇದರಲ್ಲೂ ಅಷ್ಟೇ ನ್ಯೂಟ್ರಲ್ ಇದ್ದೀವಿ ಅಂದರೆ ನ್ಯೂಟ್ರಲ್ ಇದ್ದೀವಿ ಅಂತ ಇಂಡಿಕೇಶನ್ ತೋರಿಸುತ್ತೆ. ಜೊತೆಗೆ ಇವಾಗ ಒಂದು ಗೇರ್ ಹಾಕ್ತೀನಿ ಅಂದ್ಕೊಳ್ರಿ. ಸೊ ಫಸ್ಟ್ ಗೇರು, ಜೊತೆಗೆ ಗಾಡಿ ಮೂವಿಂಗಲ್ಲಿದ್ದರೆ second gear, okay, then okay third gear. Same ನಾವು ಗಾಡೀಲಿ ಯಾವ ಥರ ಕ್ಲಚ್ ಹಿಡ್ದು ನಾವು ಗೇರ್ ಹಾಕ್ತೀವಿ ಅದೇ ಥರನೇ ಗೇರ್ ಹಾಕೋದು. ಸೊ ಇದರಿಂದ ಬೆನಿಫಿಟ್ ಏನಂದರೆ ನಮಗೆ ಪಿಕಪ್ ಇನ್ಕ್ರೀಸ್ ಆಗುತ್ತೆ. ಸೊ ಎಕೋದಲ್ಲಿದ್ರೂ ಸ್ವಲ್ಪ ಪಿಕಪ್ ಜಾಸ್ತಿ ಬೇಕು ಅಂದರೆ ಈ ಒಂದು ಗೇರ್ ಸಿಸ್ಟಮ್ನ ನಾವು ಯೂಸ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ನಮ್ಗೆ ತೋರಿಸ್ತಾ ಇರುತ್ತೆ. ಸೊ ಗಾಡಿ ಓಡಿಸ್ಬೇಕಾದ್ರೆ ಫಸ್ಟ್ ಗೇರಲ್ಲಿದ್ದರೆ ಸೆಕೆಂಡ್ ಗೇರ್ಗೆ ಶಿಫ್ಟ್ ಮಾಡಿ ಅಂತ ಇಂಡಿಕೇಶನ್ ಬರುತ್ತೆ. ಆ ಇಂಡಿಕೇಶನ್ ಬಂದಾಗ ಗೇರ್ನ ನಾವು ಶಿಫ್ಟ್ ಮಾಡಬೇಕು. ಸೊ ಗಾಡಿದು ರೇಂಜು ಮತ್ತು ಬ್ಯಾಟ್ರಿ ಎಲ್ಲ ಇಲ್ಲಿ ತೋರಿಸ್ತದೆ. ಸೊ 28% ಬ್ಯಾಟ್ರಿ ಇದೆ, 25 ಕಿಲೋಮೀಟರ್ ರೇಂಜ್ ಅಂತ ತೋರಿಸ್ತದೆ. ಜೊತೆಗೆ ಈ ಗಾಡಿಲಿ ಒಂದು ಚಿಕ್ಕದಾಗಿ ಸ್ಟೋರೇಜ್ ಸ್ಪೇಸ್ನ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕದಾಗಿರುವಂಥ ಪುಟಾಣಿ ಸ್ಟೋರೇಜ್ ಸ್ಪೇಸು. ಈ ಸ್ಟೋರೇಜ್ ಸ್ಪೇಸಲ್ಲಿ ನಾವು ಈ ಪೋರ್ಟಬಲ್ ಚಾರ್ಜರ್ ಅಂತ ಬರುತ್ತೆ, ಆ ಚಾರ್ಜರ್ನ ಇಟ್ಕೊಂಡು ಹೋಗ್ಬೋದು. ಸೊ ಅದ್ರ ಜೊತೆಗೆ ಇಲ್ಲಿ ಒಂದು ಬೂಟ್ ಲೈಟ್ನ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಫೋನ್ ಏನಾರು ನಮ್ಮದು ಫೋನ್ ಏನಾರು ಚಾರ್ಜಿಂಗ್ ಹಾಕಬೇಕು ಅಂದರೆ USB port ಕೂಡ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಗಾಡಿದು ಚಾರ್ಜರ್ ಬಂದು ಇಲ್ಲಿ ಬರುತ್ತೆ. ಸೊ ಚಾರ್ಜಿಂಗ್ ಪೋರ್ಟು ಸೇಮ್ ಏಥರ್ದು ನಾವು ಯಾವ ಥರ ನೋಡ್ತೀವಿ ಸೊ ಆ ಥರ ಪೋರ್ಟ್ ಇದೆ. ಬಟ್ ಇದರಲ್ಲಿ ಏಥರ್ ಫಾಸ್ಟ್ ಚಾರ್ಜಿಂಗ್ನ ನಾವು ಯೂಸ್ ಮಾಡ್ಬೋದು ಇಲ್ವಾ ಅಂತ ಗೊತ್ತಿಲ್ಲ. ಜೊತೆಗೆ ಈ ಗಾಡೀಲಿ ಎರಡು ಚಾರ್ಜಿಂಗ್ ಆಪ್ಷನ್ ಬರುತ್ತೆ. ನೀವೇನಾರ ನಾರ್ಮಲ್ ಚಾರ್ಜ್ ಮಾಡ್ತೀರಾ ಅಂದರೆ ನಾರ್ಮಲ್ ಚಾರ್ಜ್ ಕೂಡ ಮಾಡ್ಬೋದು, ಫಾಸ್ಟ್ ಚಾರ್ಜ್ ಕೂಡ ಮಾಡ್ಬೋದು. ಸೊ ನಾರ್ಮಲ್ ಚಾರ್ಜಲ್ಲಿ 5 ಅವರ್ಸ್ ಟೈಮ್ ತಗೊಳುತ್ತಂತೆ ಫುಲ್ ಚಾರ್ಜ್ ಆಗೋಕ್ಕೆ. ಜೊತೆಗೆ ಫಾಸ್ಟ್ ಚಾರ್ಜರಲ್ಲಿ 1.5 ಇಂದ 2 ಅವರ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತಂತೆ. ಸೊ ಇವಾಗ ಎಕೋ ಮೋಡಲ್ಲಿದ್ದೀನಿ, ಬಟ್ ಪಿಕಪ್ ಮಾತ್ರ ಸಾಕಾಗಿದೆ. ಸೊ ಪಿಕಪ್ ಸಾಕಾಗಿಲ್ವಾ, ಇಂಡಿಕೇಶನ್ ಬರುತ್ತೆ, ಫಸ್ಟ್ ಗೇರಿಂದ ಸೆಕೆಂಡ್ ಗೇರ್ಗೆ ಶಿಫ್ಟ್ ಮಾಡಪ್ಪ ಅಂತ. ಸೊ ಸೀಟ್ ಸ್ವಲ್ಪ ನನಗೆ ಹಾರ್ಡ್ ಅಂತ ಅನಿಸ್ತಾ ಇದೆ. ಸ್ವಲ್ಪ ಸ್ಮೂತ್ ಕೊಟ್ಬಿಟ್ಟಿದ್ರಂತೂ ಕುಷನಿಂಗು ಸಖತ್ತಾಗಿರೋದು. ಸ್ವಲ್ಪ ಜನಕ್ಕೆ ಇದಿಷ್ಟ ಆಗ್ಬೋದು, ಬಟ್ ನನಗೆ ಪರ್ಸ್ನಲಿ ಏನು ಅನ್ಸುತ್ತೆ ಅದು ಮಾತ್ರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ಗಾಡಿ ಮಾತ್ರ ಹ್ಯಾಂಡ್ಲಿಂಗ್ ವೈಸು ಸಖತ್ತಾಗಿದೆ. ಜೊತೆಗೆ ಗೇರ್ ಇರೋದ್ರಿಂದಂತೂ ನನಗೆ ಎಲೆಕ್ಟ್ರಿಕ್ ಗಾಡಿ ಅಂತ ಅನಿಸ್ತಾನೇ ಇಲ್ಲ. ಸೊ ಆರಾಮಾಗಿ ಒಂದು ಗೇರ್ ಗಾಡಿನ ಯಾವ ಥರ ಕ್ಲಚ್ ಹಿಡ್ದು ಗೇರ್ ಶಿಫ್ಟ್ ಮಾಡೋದಿರ್ಬೋದು, ಗೇರ್ನ ರೈಸ್ ಮಾಡೋದಿರ್ಬೋದು. ಸೊ ಆ ಥರ ಸೇಮ್ ಒಂದು ನಾವು ಪೆಟ್ರೋಲ್ ಗಾಡಿ ಯಾವ ಥರ ಓಡಿಸುತ್ತೆ ಅದೇ ಥರ ಫೀಲಲ್ಲೇ ಓಡಿಸ್ತಾ ಇದ್ದೀನಿ. ಇದರಿಂದಂತೂ ನನಗೆ ಎಲೆಕ್ಟ್ರಿಕ್ ಗಾಡಿ ಸೊ ಹಿಂಗಿರೋದ್ರಿಂದಂತೂ ನನಗಂತೂ ಇದು ಬೋರಿಂಗ್ ಅಂತಲೇ ಅನಿಸ್ತಾ ಇಲ್ಲ, ಆರಾಮಾಗಿ ಓಡಿಸ್ಬೋದಲ್ಲಪ್ಪ ಅಂತ ಅನಿಸ್ತಾ ಇದೆ. ಟಾಪ್ ಸ್ಪೀಡು ಈ ಗಾಡೀಲಿ 105 ಕಿಲೋಮೀಟ್ರು ಸ್ಪೀಡ್ ಹೋಗುತ್ತೆ. ಇನ್ನು ರೇಂಜ್ ವಿಚಾರ ಬರೋದಾದ್ರೆ ಈ ಗಾಡೀಲಿ ಒಂದು ಸಲ ಚಾರ್ಜ್ ಮಾಡಿದ್ರೆ 172 ಕಿಲೋಮೀಟ್ರು ಹೋಗ್ಬೋದು ಅಂತ IDC ರೇಂಜ್ನ ಕ್ಲೈಮ್ ಮಾಡಿದ್ದಾರೆ. ಬಟ್ ನಿಮಗೆ ರಿಯಲ್ ರೇಂಜು 125 ಕಿಲೋಮೀಟ್ರು. ಸೊ ಎಕೋ ಮೋಡಲ್ಲಿ ಹೋಗ್ತೀರಾ ಅಂದರೆ ಒಂದು 125 ಕಿಲೋಮೀಟ್ರ್ ಹೋಗ್ಬೋದು. ಬಟ್ ನೀವು ಸ್ಪೋರ್ಟ್ಸ್ ಮೋಡು ಅಥವಾ ಸಿಟಿ ಮೋಡಲ್ಲಿ ಏನಾರು ಹೋಗ್ತೀರಾ ಅಂದರೆ ಆವಾಗ ರೇಂಜು ಡ್ರಾಪ್ ಔಟ್ ಆಗುತ್ತೆ, ಬೇಸ್ಡ್ ಆನ್ ನೀವು ಯಾವ ಥರ ಓಡಿಸ್ತೀರೋ ಅದ್ರ ಮೇಲೆ. ಅಷ್ಟೇ ಅಲ್ಲ, ನಮಗೆ ಇವಾಗ ಫಸ್ಟ್ ಗೇರಲ್ಲಿ ಇದ್ದೀವಿ, ಸೆಕೆಂಡ್ ಗೇರ್ಗೆ ಹಾಕಬೇಕು ಅಂದರೆ ಇಂಡಿಕೇಶನ್ ತೋರಿಸುತ್ತೆ, ಬ್ಲಿಂಕ್ ಆಗುತ್ತೆ, ಗೇರ್ ಚೇಂಜ್ ಮಾಡಪ್ಪ ಅಂತ. ಸೊ ಗೇರ್ನ ಚೇಂಜ್ ಕೂಡ ಮಾಡ್ಬೋದು. ಮತ್ತು ಡೌನ್ ಗ್ರೇಡ್ ಮಾಡಬೇಕು ಅಂದರೆ ಅದು ಕೂಡ ಇಂಡಿಕೇಶನ್ ಬರುತ್ತೆ. ಸೊ ಗೇರ್ ಇಂಡಿಕೇಟರು ಜೊತೆಗೆ ನಾವು ಯಾವಾಗ ಗೇರ್ನ ಚೇಂಜ್ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಇಂಡಿಕೇಶನ್ ತೋರಿಸುತ್ತೆ. ಖುಷಿ ವಿಚಾರ. ಸೊ ಕೆಲವೊಬ್ರಿಗೆ ಯಾವ ಥರ ಹ್ಯಾಂಡಲ್ ಮಾಡೋದು ಏನಂತ ಅಂತ ಗೊತ್ತಾಗಲ್ಲ, ಅಂಥವ್ರು ಇಲ್ಲಿ ಇಂಡಿಕೇಶನ್ ನೋಡಿಕೊಂಡು ವರ್ಕ್ ಮಾಡ್ಬೋದು. ಇನ್ನು ಈ ಗಾಡೀಲಿ ಹೋಯ್ತಾ ರೈಡಿಂಗ್ ಮೋಡ್ಗಳನ್ನ ಕೂಡ ಚೇಂಜ್ ಮಾಡ್ಕೋಬೋದು. ಬಟ್ ಏನಂದರೆ ಆಕ್ಸಲರೇಷನ್ ಬಿಟ್ಟಿರಬೇಕು. ಸೊ ನಾನು ಇವಾಗ ಎಕ್ಸಲೇಟರ್ ಕೊಡ್ತಾ ಗಾಡಿ ರೈಡಿಂಗ್ ಮೋಡ್ ಚೇಂಜ್ ಮಾಡೋಕ್ಕಾಗಲ್ಲ. ಇವಾಗ ಎಕ್ಸಲೇಟರ್ ಬಿಟ್ಟರೆ ಇವಾಗ ಚೇಂಜ್ ಮಾಡ್ಕೋಬೋದು. ಸೊ ನ್ಯೂಟ್ರಲಲ್ಲಿದ್ದರೆ ನಾವು ಹೆಂಗೆ ಪೆಟ್ರೋಲ್ ಗಾಡೀಲಿ ನ್ಯೂಟ್ರಲ್ ಇದ್ದಾಗ ಗಾಡಿ ಮೂವ್ ಆಗಲ್ವೋ ಅದೇ ಥರ. ಸೊ ನ್ಯೂಟ್ರಲ್ ಇದ್ದಾಗ ಗಾಡಿ ಮೂವ್ ಆಗಲ್ಲ. ಸೊ ಪ್ರೈಸಿಂಗ್ ಬಗ್ಗೆ ಮಾತಾಡಿದ್ರೆ ಈ ಗಾಡಿ 1,80,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸಲ್ಲಿ ಸಿಗ್ತಾ ಇದೆ. ನಿಮಗೆ ಆನ್ ರೋಡು 2,10,000 ರೂಪಾಯಿ ಹತ್ತತ್ರ ಆಗ್ಬೋದು. ಇನ್ನು ಈ ಗಾಡೀಲಿ ಡ್ರಾಬ್ಯಾಕ್ಗಳಿಲ್ವಾ? ಆಬ್ವಿಯಸ್ಲಿ ಒಂದು ಪ್ರಾಡಕ್ಟ್ ಮೇಲೆ ಅದ್ರದ್ದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಇರುತ್ತೆ. ಸೊ ನನಗೆ ಏನು ಪಾಸಿಟಿವ್ ಅನಿಸ್ತೋ ಅದು ಹೇಳ್ದೆ. ಇವಾಗ ನೆಗೆಟಿವ್ ಅಥವಾ ಡ್ರಾಬ್ಯಾಕ್ ಅಥವಾ ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಅಂತ ಅನ್ಸಿದೆ ಈ ಗಾಡೀಲಿ ಏನಂದರೆ, ರೇಂಜ್. ಸೊ ಇನ್ನೂ ಸ್ವಲ್ಪ ರೇಂಜ್ ಇಂಪ್ರೂವ್ ಬೇಕಿತ್ತು. ಸೊ 2 ಲಕ್ಷದ ಗಾಡಿಗೆ ಕಮ್ಮಿ ಅಂದರೆ ಒಂದು 150 ಕಿಲೋಮೀಟ್ರ್ ರಿಯಲ್ ರೇಂಜ್ ಇದ್ದರೆ ಸಕ್ಕತ್ತಾಗಿರೋದು. ಅದು ಬಿಟ್ಟರೆ ಈ ಗಾಡಿಯ ಒಂದು fast charging network, so still ಇದು ಹೊಸ ಕಂಪ್ನಿ ಅಥವಾ ಹೊಸ ಒಂದು ಶೋರೂಮ್ ಆಗಿರೋದ್ರಿಂದ ನಮಗೆ ಬೆಂಗಳೂರಲ್ಲಿ ಜಸ್ಟು ಒಂದೇ ಕಡೆ BTM layout ಹತ್ರ ನಾವು ನೋಡ್ಬೋದು ಇವಾಗ ಸದ್ಯಕ್ಕೆ. ಸೊ ಇನ್ನು ಮುಂದಕ್ಕೆ ಬೇರೆ ಬೇರೆ ಕಡೆ ಎಲ್ಲ ಶೋರೂಮ್ ಓಪನ್ ಮಾಡ್ತೀವಿ, ಸರ್ವಿಸ್ ಸೆಂಟರ್ ಓಪನ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ಇವಾಗ ಇರೋವಂಥದ್ದು ನಾವು ಮಾತಾಡೋದಾದರೆ ಒಂದೇ ಶೋರೂಮ್ ಇರೋದು. ಜೊತೆಗೆ ಫಾಸ್ಟ್ ಚಾರ್ಜಿಂಗ್ ನೆಟ್ವರ್ಕ್ ಕೂಡ ಅಷ್ಟೇ, BTM layout showroom ಏನಿದೆ ಆ ಶೋರೂಮ್ ಹತ್ರ ಅಷ್ಟೇ ಇರೋದು. ಸೊ ಫಾಸ್ಟ್ ಚಾರ್ಜಿಂಗ್ ನೆಟ್ವರ್ಕು ಇನ್ನೂ ಇಂಪ್ರೂವ್ ಆಗಬೇಕು, ಶೋರೂಮ್ಸ್ಗಳು ಜಾಸ್ತಿ ಆಗಬೇಕು, ಸರ್ವಿಸ್ ಸೆಂಟ್ರ್ ಇಂಪ್ರೂವ್ ಆಗಬೇಕು. ಯಾಕಂದರೆ ಇವಾಗ ಗಾಡಿನ ತಗೊಬಿಡ್ತಾರೆ, ತಗೊಂಡ್ಮೇಲೆ ನೆಕ್ಸ್ಟು ಸರ್ವಿಸ್ ಮಾಡಿಸ್ಬೇಕಲ್ಲ. ಸೊ ಅದರಿಂದ ಗಾಡಿದು ಇನ್ನು ಎಕ್ಸ್ಪೀರಿಯನ್ಸ್ ಸೆಂಟರು ಅಥವಾ ಸರ್ವಿಸ್ ಸೆಂಟರ್ಸು ಮತ್ತು ಶೋರೂಮ್ಸು ಎಲ್ಲ ಜಾಸ್ತಿ ಆಗಬೇಕು. ಇವಾಗ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಆರಾಮಾಗಿ ಇದನ್ನ ತಗೋಬೋದು. ಸಿಟಿ ಬಿಟ್ಟು ಆಚೆ ಇರೋರು ಶೋರೂಮ್ಗೆ ಸರ್ವಿಸ್ ಸೆಂಟ್ರಿಗೆ ಬರಬೇಕು ಅಂದರೆ ಸಿಟಿಗೆ ಬರಬೇಕು, ಅದೊಂದು. ಸೊ ಇದಿಷ್ಟು ನನಗನ್ಸಿದ್ದು. ನಿಮ್ಗೆ ಏನನ್ಸುತ್ತೆ ಇವತ್ತು ಗಾಡಿ ಬಗ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಇದೆ ಇಲ್ಲಿ. ಸೊ ಎಕ್ಸ್ಪೀರಿಯನ್ಸ್ ಸೆಂಟರ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಸೆಂಟರು ಇಲ್ಲೇ BTM ಲೇಔಟಲ್ಲಿ ಮುಂಚೆ ಬೌನ್ಸ್ ಇತ್ತು ಗೊತ್ತಾ, ಅದೇ ಶೋರೂಮ್ನ ಇವಾಗ matter EV ಅಥವಾ matter electric bike ಶೋರೂಮ್ನ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಬಂದರೆ ಗಾಡಿದು ಯಾವ್ಯಾವ ಕಲರ್ ಇದೆ ಅಂತ. ಸೊ ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು white with red combo. And ಈ ಗಾಡೀಲಿ ಅದೇ ಥರನೇ ಇಲ್ಲಿ ನೀವು ನೋಡ್ತಾ ಇರೋಲ್ಲ ಬ್ಲೂ, ನನ್ನ ಒಂದು ಫೇವ್ರೆಟ್ ಕಾಂಬಿನೇಷನ್ ಇದು, ಸಕ್ಕತ್ತಾಗಿದೆ, ನನಗಂತೂ ಪರ್ಸನಲಿ ಸಖತ್ ಇಷ್ಟ ಆಯಿತು. ಅದು ಬಿಟ್ಟರೆ ಸಿಲ್ವರ್ ಅಥವಾ ನ್ಯಾಡೋ ಗ್ರೇ, ಇದು ನಾರ್ಮಲಾಗಿ ಬ್ಲ್ಯಾಕ್ ವಿತ್ ಬ್ಲೂ ಕಾಂಬಿನೇಷನು, ಮತ್ತು ನಾರ್ಮಲಾಗಿ ರೆಡ್ ಕೂಡ ಸಿಗುತ್ತೆ. ಸೊ ಫಾಸ್ಟ್ ಚಾರ್ಜಿಂಗ್ ನೆಟ್ವರ್ಕು ಈ ಥರ ಇರುತ್ತೆ, ಸೇಮ್ ನಮಗೆ ಏಥರ್ದು ಯಾವ ಥರ ಇದೆ ಅದೇ ಥರನೇ. ಸೊ ಪಿನ್ನು ಪೋರ್ಟು ಎಲ್ಲ ಸೇಮ್ ಅದೇ ಥರ. ಸೊ ಬಟ್ ಇದು ಏಥರ್ ಚಾರ್ಜರಲ್ಲೂ ಚಾರ್ಜ್ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ನೋಡೋಣ. ಬಟ್ ಪೋರ್ಟ್ ಎಲ್ಲ ಸೇಮ್ ನೋಡೋದಕ್ಕೆ ಅದರೇನಿದೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಈ ಒಂದು ಗಾಡಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟ್ ಇದೆ.